ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯ ಮಲ್ಲಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ನಿಜ ಜೀವನದಲ್ಲಿ ಈಕೆಯ ಹೆಸರು anvitha Sagar. ಸೊ ಇದೀಗ ಈಕೆ ತನ್ನ ಜೀವನದಲ್ಲಿ ಆದಂತಹ ತಾನು ಪ್ರೀತಿಸಿ ಮೋಸ ಹೋದಂಥ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನಿಜ ಜೀವನದಲ್ಲೂ ಪ್ರೀತಿಸಿ ನಾನು ಮೋಸ ಹೋಗಿದ್ದೀನಿ ಅನ್ನುವಂಥ ವಿಚಾರವಾಗಿ ಖುದ್ದು ಇದೀಗ ಅಮೃತಧಾರೆ ಧಾರಾವಾಹಿಯ ಮಲ್ಲಿ ಅಂದ್ರೆ ನಟಿ anvitha Sagar ಹೇಳಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಈಕೆ ಪ್ರೀತಿಸಿದಂಥ ಹುಡುಗ ಯಾರು, ಏನಾಯ್ತು, ಯಾಕೆ ಪ್ರೀತಿಯಲ್ಲಿ ಮೋಸ ಆಯ್ತು, ಯಾರು ಮೋಸ ಮಾಡಿದ್ರು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸಿನಿಮಾ ನಟಿಯರು, ಸೀರಿಯಲ್ ನಟಿಯರು ತೆರೆಯ ಮೇಲೆ ಕಾಣಿಸ್ಕೊಳ್ಳೋದಕ್ಕೂ ಪರ್ಸ್ನಲ್ ಲೈಫ್ಗೂ ಸಾಕಷ್ಟು ವ್ಯತ್ಯಾಸಗಳಿರುತ್ತೆ. ಸೊ ಸೀರಿಯಲಲ್ಲಿ ವಿಲನ್ ಆಗಿರ್ಬೋದು, ಆದರೆ ನಿಜ ಜೀವನದಲ್ಲಿ ಸಾಧು ಸ್ವಭಾವದವರಾಗಿರ್ತಾರೆ, ಅಥವಾ ನಿಜ ಜೀವನದಲ್ಲಿ ವಿಲನ್ ಆಗಿರಬಹುದು, ಸೀರಿಯಲಲ್ಲಿ ಪಾಪಚಿತರ ಇರ್ತಾರೆ. ಈ ರೀತಿಯಾದಂಥ ಒಂದಷ್ಟು ಕೆಟಗರಿ ಇರುತ್ತೆ. ಜೊತೆಗೆ ನಿಜ ಜೀವನದಲ್ಲಿ ಕಷ್ಟಪಟ್ಟು ಸಂಸಾರವನ್ನು ನಡೆಸ್ತಿರುವಂಥ ಎಷ್ಟೋ ಹೆಣ್ಣು ಮಕ್ಕಳಿದ್ದಾರೆ. ಸೀರಿಯಲಲ್ಲಿ ಐಷಾರಾಮಿ ಜೀವನವನ್ನು ಸಾಗಿಸುವವರಿದ್ದಾರೆ. ಸೊ ಅವರ ಒಂದು ಸೀರಿಯಲ್ ಅಂತ ನೋಡಿದಾಗ ಇವರು ನಿಜ ಜೀವನದಲ್ಲೂ ಹೀಗೇ ಇರಬಹುದು ಅಂತ ಸಾಕಷ್ಟು ಜನ ಅನ್ಕೊಂಡಿರ್ತಾರೆ. ಬಟ್ ಹಾಗಿರಲ್ಲ, ನಿಜ ಜೀವನದಲ್ಲಿ ಅವರ ಲೈಫು ಬೇರೆ ರೀತಿಯಾಗಿರುತ್ತೆ. ಸೊ ವೈಯಕ್ತಿಕ ಜೀವನವೇ ಬೇರೆ, ಚಿತ್ರರಂಗ ಆಗಿರ್ಬೋದು, ಕಿರುತೆರೆಯೇ ಬೇರೆ ಆಗಿರುತ್ತೆ. ಆದರೆ ನಟಿ anvitha Sagar ಅವರು ನನ್ನ ಜೀವನ ಹಾಗೂ ತೆರೆ ಮೇಲಿನ ಪಾತ್ರ ಎರಡೂ ಒಂದೇ ಆಗೋಗಿದೆ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನಾನು ವೈಯಕ್ತಿಕ ಜೀವನದಲ್ಲೂ ಕೂಡ ತುಂಬ ನೋವನ್ನ ಅನುಭವಿಸಿದ್ದೀನಿ. ಲವ್ ಲೈಫ್ ಹಾಗೆ ಬ್ರೇಕಪ್ನ ಬಗ್ಗೆ ಅನ್ವಿತಾ ಇದೀಗ ಮಾತನಾಡಿದ್ದಾರೆ. anvitha Sagar ಕನ್ನಡ ಗಟ್ಟಿಮೇಳ ಸೀರಿಯಲ್ನ ಮೂಲಕ ಮನೆ ಮಾತಾದವರು. ಸ್ನೇಹಿತರೆ, ಗಟ್ಟಿಮೇಳ ಧಾರಾವಾಹಿಯಲ್ಲಿ ಈಕೆಯ ಒಂದು ಪಾತ್ರದ ಹೆಸರು ಏನಾಗಿತ್ತು ನೆನಪಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೀಗ ಅಮೃತಧಾರೆ ಸೀರಿಯಲ್ನಲ್ಲಿ ಮಲ್ಲಿಯಾಗಿ ಮಿಂಚುತ್ತಾ ಇದ್ದಾರೆ. ಮಲ್ಲಿ ಪಾತ್ರಕ್ಕೆ ಸಂಕಷ್ಟಾಗೆ ನೋವು ಜಾಸ್ತಿ. ಸೊ ನನ್ನ ನಿಜ ಜೀವನದಲ್ಲೂ ಕೂಡ ಇದೇ ಕತೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. zee kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಅಮೃತಧಾರೆ ಈಗ ರೋಚಕ ತಿರುವನ್ನ ಪಡ್ಕೊಂಡಿದೆ. ಮಲ್ಲಿ ಈಗ ಸೀರಿಯಲ್ನಲ್ಲಿ ಕೋಟ್ಯಾಧಿಪತಿ ಹಾಗೆ ಅಪಾರ ಆಸ್ತಿಯ ಒಡತಿ. ಆದರೆ ನೋವುಗಳಿಂದಲೇ ಕುಸಿದಿರುವಂಥ ಪಾತ್ರ ಮಲ್ಲಿಯದ್ದು. ಆ ಒಂದು ಪಾತ್ರದಷ್ಟೇ ನೋವನ್ನ ನಾನು ನನ್ನ ಜಿ ನಿಜ ಜೀವನದಲ್ಲೂ ಅನುಭವಿಸಿದ್ದೀನಿ ಅಂತ anvitha Sagar ಅವರು ಮಾತನಾಡಿದ್ದಾರೆ. ಸೊ ಒಂದು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂ ಅಲ್ಲಿ ಮಾತನಾಡಿರುವಂಥದ್ದು ವೈಯಕ್ತಿಕ ಜೀವನ ಹಾಗೆ ಲವ್ ಬ್ರೇಕಪ್ನ ಬಗ್ಗೆ ಮೌನವನ್ನ ಮುರಿದಿದ್ದಾರೆ. ನನ್ನ ನಿಜ ಜೀವನದಲ್ಲೂ ಮಲ್ಲಿಯ ರೀತಿಯಲ್ಲೇ ನಾನಿದ್ದೀನಿ. ನಾನೂ ಕೂಡ ಲವ್ ಮಾಡಿದ್ದೆ, ಆದರೆ ಈಗ ಎಲ್ಲ ಹೋಗಿದೆ. ಈಗ ಸಂತೋಷವೂ ಹೌದು ಅಲ್ವೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಲೈಫ್ ಹೋಗ್ತಿದೆ ಅಷ್ಟೇ. ನಾನು ಲವ್ ಮಾಡ್ತಿದ್ದಂಥ ಹುಡುಗನಿಂದ ದೊಡ್ಡದೇನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಅವನು ಹೆಚ್ಚು ದುಡ್ಡು ಮಾಡಬೇಕು, ಇಲ್ಲ ತುಂಬ ಒಳ್ಳೊಳ್ಳೆ ಜಾಗಗಳಿಗೆ ಕರ್ಕೊಂಡು ಹೋಗಬೇಕು ಅಥವಾ ಇಂಟರ್ನ್ಯಾಷನಲ್ ಟೂರ್ ಮಾಡಬೇಕು ಅನ್ನುವಂಥ ಆಸೆ ನನಗಿರಲಿಲ್ಲ. ನಾನು ಆಸೆ ಪಟ್ಟವಳು ಅಲ್ಲ. ರಸ್ತೆ ಬದಿಯ ತಳ್ಳುವ ಗಾಡಿಯಲ್ಲಿ ಏನು ಕೊಡಿಸಿದ್ರೂ ಸಾಕು, ಅದೇ ನನಗೆ ಖುಷಿ ಅನ್ನುವಂಥದ್ದಿತ್ತು. ಅಷ್ಟೊಂದು ಸಿಂಪಲ್ ಆಗಿರೋದಕ್ಕೆ ಆಸೆ ಪಟ್ಟೋಳು ನಾನು. ಆದರೆ ನನ್ನ ಜಿ ನಿಜ ಜೀವನದಲ್ಲಿ ನಡೆದದ್ದೆಲ್ಲವೂ ಕೂಡ ಮೋಸವೇ, ತುಂಬ ಅನ್ಯಾಯ ಆಗಿದೆ ಅನ್ನುವಂಥ ವಿಚಾರವನ್ನು anvitha Sagar ನೋವಿನಿಂದಲೇ ಹೇಳ್ಕೊಂಡಿದ್ದಾರೆ. ನಾನು ಪ್ರೀತಿಸಿದವರಿಂದ ನಿರೀಕ್ಷೆ ಮಾಡಿದ್ರಲ್ಲಿ ಸ್ವಲ್ಪವಾದರೂ ಸಿಗದೇ ಇದ್ದಾಗ ತುಂಬ ಹರ್ಟ್ ಆಗುತ್ತೆ. ಅಂದರೆ ಸ್ವಲ್ಪವೂ ಕೂಡ ಸಿಕ್ಕಿಲ್ಲ ಅಂತಂದರೆ ನಿಜ ಬೇಜಾರಾಗುತ್ತೆ. ನನಗೂ ಅದೇ ಥರ ಆಗಿದೆ. ನಮ್ಮ ಜೀವನದ ಭಾಗವಾಗಿರುವ ನನಗೆ ಮೊದಲ ಆದ್ಯತೆ ಕೊಡಬೇಕು, ಬೇರೆ ಫ್ರೆಂಡ್ಸ್ ಬರೋದು ಬೇಡ ಅಂತೇನೂ ಇಲ್ಲ, ಆದರೆ ನನಗೆ ಪ್ರಿಫರೆನ್ಸ್ ಇರಬೇಕು. ಅದು ಬಿಟ್ಟು ನನ್ನನ್ನು ನೆಗ್ಲೆಕ್ಟ್ ಮಾಡಿದ್ರೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ನನ್ನ ಲೈಫಲ್ಲೂ ಕೂಡ ಆಗಿರೋದು ಅದೇ ಅನ್ನುವಂಥ ವಿಚಾರ. ಅಂದರೆ ನನ್ನ ಹುಡುಗ ನನಗೆ ಇಂಪಾರ್ಟೆನ್ಸನ್ನು ಕೊಟ್ಟಿಲ್ಲ, ನನ್ನನ್ನು ಇಗ್ನೋರ್ ಮಾಡ್ದ, ಬೇರೆ ಫ್ರೆಂಡ್ಸ್ ಆತನಿಗೆ ಮುಖ್ಯ ಆಗಿದ್ದ, ಸೊ ಪ್ರೀತಿಯಲ್ಲಿ ಖುಷಿ ಇರಲಿಲ್ಲ ಅನ್ನುವಂಥ ವಿಚಾರವಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಅಮೃತಧಾರೆ ಸೀರಿಯಲ್ ದಿನಕ್ಕೊಂದು ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಹಳ್ಳಿಯಿಂದ ಬಂದಂಥ ಮುಗ್ಧ ಹುಡುಗಿಯಾಗಿದ್ದಂಥ ಮಲ್ಲಿ ಪಾತ್ರಕ್ಕೆ ಇತ್ತೀಚಿನ ದಿನಗಳಲ್ಲಿ ಈಕೆ ಒಂದು ಪಾತ್ರ ಸಾಕಷ್ಟು ಬದಲಾಗಿದೆ. ಮಲ್ಲಿ ಈಗ ಸೀರಿಯಲ್ನಲ್ಲಿ ಕೋಟ್ಯಾಧಿಪತಿ. ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ ಯಾವ ರೀತಿ ತಿರುವು ಪಡೆಯುತ್ತೆ, ಪತಿ ಜಯದೇವ್ ಆಸ್ತಿಯ ಆಸೆಗಾಗಿ ಮತ್ತೆ ಮಲ್ಲಿಯ ಬಳಿ ಬರುವಂಥ ಸಾಧ್ಯತೆ ಇದೆ ಅಂತಾನೆ ಪ್ರೇಕ್ಷಕರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸೊ ಮುಂದೆ ಏನಾಗುತ್ತೆ, ಕೋಟ್ಯಾಧಿಪತಿಯಾಗಿರುವಂಥ ಮಲ್ಲಿ ಉದ್ಯಮಿಯಾಗಿ ಬದಲಾಗಿದ್ದಾರೆಯೇ ಅಥವಾ ಜಯದೇವ್ ಇವರ ಬಳಿ ಮತ್ತೆ ಬರುವಂತೆ ಕತೆ ಸಾಗಲಿದೆಯಾ ಅನ್ನುವಂಥದ್ದು ನೋಡಬೇಕು. ಬಟ್ ಒಟ್ಟಿನಲ್ಲಿ ಈಗ ಅಮೃತಧಾರೆ ಧಾರಾವಾಹಿಯಲ್ಲಿ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ನಡೀತಾ ಇದ್ರೆ, ಜೊತೆಗೆ anvitha Sagar ತನ್ನ ನಿಜ ಜೀವನದ ಬ್ರೇಕಪ್ ಸ್ಟೋರಿ, ಲವ್ ಸ್ಟೋರಿಯನ್ನು ಹೇಳ್ಕೊಂಡು ಕಣ್ಣೀರನ್ನು ಹಾಕಿರುವಂಥದ್ದು ಸ್ನೇಹಿತರೆ. ಆದರೆ ಹುಡುಗ ಯಾರು, ಏನು ಎತ್ತ ಅನ್ನುವಂಥ ವಿಚಾರವನ್ನು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಬಟ್ ಇವರು ಮಂಗಳೂರು ಮೂಲದವರು anvitha Sagar. ಸೊ ಹಾಗಾಗಿ ಕಾಲೇಜಲ್ಲಿ ಪ್ರೀತಿಯಾಗಿದೆಯಾ ಅಥವಾ ತುಳು ಇಂಡಸ್ಟ್ರಿಯಲ್ಲಿ ಪ್ರೀತಿಯಾಗಿದೆಯಾ, ಆಕ ಆಕೆಯ ಊರಲ್ಲಿ ಪ್ರೀತಿಯಾಗಿದೆಯಾ, ಬೆಂಗಳೂರಲ್ಲಿ ಪ್ರೀತಿಯಾಗಿದೆಯಾ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಬಟ್ ಈಗ anvitha Sagar ಮಾತನಾಡಿರುವಂಥ ವಿಡಿಯೋ ತುಣುಕುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಸ್ನೇಹಿತರೆ, ಅಮೃತಧಾರೆ ಪಾತ್ರ ಪಾ ಧಾರಾವಾಹಿಯ ಮಲ್ಲಿ ಪಾತ್ರ ನಿಮಗಿಷ್ಟ ಆಗುತ್ತಾ? ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.